ಸರ್, ಈಗ ನಿಮ್ಗೆಲ್ಲ ಗೊತ್ತೇ ಇದೆ, ನಿನ್ನೆ ರಾತ್ರಿನೇ ಸುದೀಪ್ ಅಣ್ಣವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ನಾನು ಅದನ್ನ ಹೆಂಗ್ ಕೇಳಿಸ್ಕೊಳ್ತೀನಿ, ಅದ್ ಹೆಂಗ್ ರಿಸೀವ್ ಮಾಡ್ಕೊಳ್ತೀನಿ ಅನ್ನೋದ್ರ ನನ್ನ ಮೇಲೆ
ಅಲ್ಲ, ನೀವು ನಿಮ್ಗೆ ಹೇಳಿದ್ರ ರೆಡಿ ಆಗಿ.
ಅಲ್ಲ.
ಹೌದು, ರೆಡಿ ಆಗಿದ್ದೀವಿ, ರೆಡಿ ಆಗಿದ್ದೀವಿ.
ನಾವ್ ಯುದ್ಧಕ್ಕೆ ರೆಡಿ ಅಂದ್ರೆ ಇಷ್ಟೇ. ಅವ್ರು ನಮಗೆಲ್ಲ ಅಭಿಮಾನಿಗಳ ಮುಖಾಂತರ ಅವ್ರು ಹೇಳಿರೋದೇನಂದ್ರೆ, ಆ ಯುದ್ಧ ಇಷ್ಟೇ, ಎಂತ ಪೈರಸಿನಾರ ಮಾಡ್ಲಿ, ಯಾರೇನೇ ಮಾಡಿದ್ರು ಕಿಚ್ಚ ಸುದೀಪಣ್ಣನ ಅಪ್ಪಟ ಅಭಿಮಾನಿಗಳು ಯಾರ್ಯಾರಿದ್ರಿ ಅವರೆಲ್ಲ ಥಿಯೇಟ್ರಿಗೆ ಹೋಗ್ಬಿಟ್ಟು ಪಿಕ್ಚರ್ ನೋಡಿ ಅವರಿಗೆ ಒಂದು ಯಶಸ್ವಿ ಕೊಡುವಂತ ಕೆಲಸ ಮಾಡ್ಲಿ ಅನ್ನೋದೇ ಉದ್ದೇಶ ಅಷ್ಟೇ. ಆ ತರ ಸರ್ ನೀವ್ ಹೇಳಿದ್ರಿ ಈಗ ಅರ್ಥ ಮಾಡ್ಕೊಂಡ್ರು ಅಂತ, ಅದು ಹಂಗಾಗಿದೆ ಅಷ್ಟೇ. ಅದನ್ನ ನಿನ್ನೆ ರಾತ್ರಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ನೋಡಿ, ಇದು ಬರೀ ನಮ್ದು ಮಾರ್ಕ್ ಚಿತ್ರಕ್ಕೆ ಒಂದೇ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಜನಕ್ಕೆ ಇದು ತೊಂದರೆ ಆಗ್ತಾ ಇದೆ. ಕನ್ನಡ ಚಿತ್ರರಂಗದಲ್ಲಿ ಪ್ರಾಬ್ಲಮ್ ಏನಂದ್ರೆ, ಇನ್ನು ಪಿಕ್ಚರ್ ಓಡ್ತಾನೆ ಇರುತ್ತೆ, ಇನ್ನು ರನ್ನಿಂಗ್ ಆಗಿರುತ್ತೆ ಫಸ್ಟ್ ಶೋ, ಅಲ್ಲಿ ಇನ್ನೂ ಒಂದ್ ಮುಗ್ದಿರಲ್ಲ, ಎರಡೂವರೆ ಗಂಟೆ ಆ ಚಿತ್ರ ಮುಗ್ದಿರಲ್ಲ, ಆಲ್ರೆಡಿ ಹೊರಗಡೆ ಬಂದ್ರೆ ಎಲ್ಲ ಯೂಟ್ಯೂಬ್ ಅಲ್ಲಿ ಅಥವಾ ಅದು ಬೇರೆ ಬೇರೆ ಲಿಂಕ್ಗಳಲ್ಲಿ ಎಲ್ಲ ಟೆಲಿಗ್ರಾಮ್ ಅಲ್ಲಿ ಅದು ಇದೆಲ್ಲ ಬಂತು. ನಾವೇ ಕಣ್ಣಾರೆ ನೋಡಿದೀವಿ. ಪೈಲ್ವಾನ್ ಚಿತ್ರದಲ್ಲಿ ಈ ತರದ್ದೊಂದು ತೊಂದರೆ ಆಯ್ತು ನಮಗೆ. ಆ ಟೈಮಲ್ಲಿ ನಮಗೆ ಸ್ಟೇಟ್ ಕಮಿಟಿಯಿಂದ ನಮ್ಗೆಲ್ಲ ಹೇಳಿದ್ರು, ಅರ್ಜೆಂಟ್ ಆಗಿ ಎಲ್ಲೆಲ್ಲೆಲ್ಲ ನಿಮ್ಗೆ ಲಿಂಕ್ಗಳು ಬರ್ತವೆ, ಅದೆಲ್ಲ ಬಿಟ್ಟು ಬಿಟ್ಟು ಲಿಂಕ್ ನ ಡಿಲೀಟ್ ಮಾಡಿಸಿ ಅಂತ. ನಮ್ ಕೈಲಿ ಸಾಧ್ಯವಾದಷ್ಟು ನಾವೆಲ್ಲ ಡಿಲೀಟ್ ಮಾಡಿಸಿದ್ವಿ. ಆ ಟೈಮಲ್ಲಿ ನಾವು ಕೂಡ ಒಂದು ಸಂದೇಶ ಕೊಟ್ವಿ, ನಾವೆಲ್ಲ ಥಿಯೇಟರ್ಗೆ ಹೋಗಿ ಪಿಕ್ಚರ್ ನೋಡ್ಬೇಕು. Kiccha Sudeep ಅವರು ಹೋರಾಟ ಮಾಡ್ತಾ ಇರೋದು ಅವ್ರ ಯುದ್ಧಕ್ಕೆ ರೆಡಿ ಆಗ್ರಿ ಅಂತ ಹೇಳಿರೋ ಉದ್ದೇಶ ಒಂದೇ, ದಯವಿಟ್ಟು ಈ ತರದ್ ಯಾವ್ದೇ ಕೂಡ ಲಿಂಕ್ಗಳು ಬಂದ್ರು ಅವ್ನ ಡಿಲೀಟ್ ಮಾಡಿಸಿ. ನಮ್ದು ಅಂತಲ್ಲ, ಯಾವುದೇ ಕನ್ನಡ ಚಲನಚಿತ್ರರಂಗದಲ್ಲಿ ಒಂದು ಪಿಕ್ಚರ್ ಬಂದ್ರೆ ದಯವಿಟ್ಟು ಥಿಯೇಟರ್ಗೆ ಹೋಗ್ಬಿಟ್ಟು ನೋಡಿ, ಅದಕ್ಕೆ ಒಳ್ಳೆ ರೀತಿಲಿ ಅದನ್ನ welcome ಮಾಡ್ರಿ ಅಂತ ಅವ್ರು ಹೇಳಿದ್ರು.
ಈಗ ಕೆಲವೊಂದಿಷ್ಟು ಜನ ಈ ಇಂಟೆನ್ಷನ್ಲೇ ನೆಗೆಟಿವ್ ಕಾಮೆಂಟ್ ರಿವ್ಯೂ ಮಾಡೋದು ಈ ತರ ಒಂದು ಟೀಮು ಇದೆ.
ಹೌದು ಸರ್,
ಅದಕ್ಕೆ ಅಂತಾನೆ ಒಂದು ಕಾಯ್ತಾ ಇದ್ದಾರೆ ಕೆಲವೊಂದಿಷ್ಟು. ಅದು ಫ್ಯಾನ್ಸ್ ವಾರ್ ಅಂತಾನೆ ಇಟ್ಕೊಳ್ಳಿ, ಏನಾದ್ರು ಇಟ್ಕೊಳ್ಳಿ, ಆ ತರ ಇರುತ್ತೆ ಅವ್ರಿಗೆ.
ಹೌದು ಸರ್.
ಅದಕ್ಕೆ ಅವ್ರಿಗೆ ಏನ್ ಹೇಳ್ತೀರಿ?
ಇಲ್ಲ, ನಾವು ನಾವು ಬೇರೆಯವ್ರಿಗೆ ಹೇಳೋ ಅಂತ ಅಧಿಕಾರ ನಮ್ಗಿಲ್ಲ, ನಾವಾದ್ರೆ ಹೇಳ್ತೀವಿ. ನಾವು ನಮ್ಮ ಕಿಚ್ಚ ಸುದೀಪಣ್ಣ ಅಭಿಮಾನಿಗಳು ಪ್ರತಿ ವರ್ಷನೂ ಅಷ್ಟೇ, ಯಾವಾಗ್ಲೂ ಅಷ್ಟೇ. ನಾನು ಈ ಮುಖಾಂತರ ಹೇಳೋದಿಷ್ಟೇ, ಕನ್ನಡದ ಯಾರೇ ಒಬ್ಬ ಅಭಿಮಾನಿ ಆಗಿರ್ಬೋದು, ಕನ್ನಡ ಚಲನಚಿತ್ರರಂಗದ ಪ್ರತಿಯೊಬ್ಬ ನಟನಿಗೆ ಆಗಿರ್ಬೋದು, ಹೊಸಬ್ರಾಗಿರ್ಬೋದು, ಹಳಬ್ರಾಗಿರ್ಬೋದು, ಯಾವುದೇ ಚಿತ್ರ ಬಂದ್ರೆ ದಯವಿಟ್ಟು ನಾವೆಲ್ಲರೂ ಸೇರಿ ಥಿಯೇಟ್ರಿಗೆ ಹೋಗಿ ಪಿಕ್ಚರ್ನ ನೋಡೋಂಥ ಕೆಲಸ ಮಾಡೋಣ. ಇದನ್ನ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಒಂದ್ ರೂಪಾಯಿ ಲಾಭ ಇಲ್ಲ, ಎಷ್ಟೋ ಜನದ ಹೊಟ್ಟೆ ಮೇಲೆ ನಾವು ಹೊಡೆದಂಗಾಗುತ್ತೆ. ಅದನ್ನ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಕಿಚ್ಚ ಸುದೀಪ್ ಸೇನಾ ಸಮಿತಿಯಿಂದ ನಾವ್ ಹೇಳೋದಾದ್ರೆ, ದಯವಿಟ್ಟು ಈ ಕೆಲಸ ನಾವಂತಲ್ಲ, ಬೇರೆ ಅಭಿಮಾನಿಗಳಾಗ್ಲಿ ಯಾರು ಈ ತಪ್ಪು ಮಾಡಬಾರ್ದು ಅಂತ ನಾನು ಈ ಸಂದೇಶ ಕೊಡಕ್ಕೆ ಇಷ್ಟ. ಸರ್, ಈಗ ನಿಮ್ಗೆಲ್ಲ ಗೊತ್ತೇ ಇದೆ, ನಿನ್ನೆ ರಾತ್ರಿನೇ ಸುದೀಪ್ ಅಣ್ಣವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ನಾನು ಅದನ್ನ ಹೆಂಗ್ ಕೇಳಿಸ್ಕೊಳ್ತೀನಿ, ಅದ್ ಹೆಂಗ್ ರಿಸೀವ್ ಮಾಡ್ಕೊಳ್ತೀನಿ ಅನ್ನೋದ್ರ ನನ್ನ ಮೇಲೆ
ಅಲ್ಲ, ನೀವು ನಿಮ್ಗೆ ಹೇಳಿದ್ರ ರೆಡಿ ಆಗಿ.
ಅಲ್ಲ.
ಹೌದು, ರೆಡಿ ಆಗಿದ್ದೀವಿ, ರೆಡಿ ಆಗಿದ್ದೀವಿ.
ನಾವ್ ಯುದ್ಧಕ್ಕೆ ರೆಡಿ ಅಂದ್ರೆ ಇಷ್ಟೇ. ಅವ್ರು ನಮಗೆಲ್ಲ ಅಭಿಮಾನಿಗಳ ಮುಖಾಂತರ ಅವ್ರು ಹೇಳಿರೋದೇನಂದ್ರೆ, ಆ ಯುದ್ಧ ಇಷ್ಟೇ, ಎಂತ ಪೈರಸಿನಾರ ಮಾಡ್ಲಿ, ಯಾರೇನೇ ಮಾಡಿದ್ರು ಕಿಚ್ಚ ಸುದೀಪಣ್ಣನ ಅಪ್ಪಟ ಅಭಿಮಾನಿಗಳು ಯಾರ್ಯಾರಿದ್ರಿ ಅವರೆಲ್ಲ ಥಿಯೇಟ್ರಿಗೆ ಹೋಗ್ಬಿಟ್ಟು ಪಿಕ್ಚರ್ ನೋಡಿ ಅವರಿಗೆ ಒಂದು ಯಶಸ್ವಿ ಕೊಡುವಂತ ಕೆಲಸ ಮಾಡ್ಲಿ ಅನ್ನೋದೇ ಉದ್ದೇಶ ಅಷ್ಟೇ.
ಆ ತರ ಸರ್ ನೀವೇ ಹೇಳಿದ್ರಿ ಈಗ ಅರ್ಥ ಮಾಡ್ಕೊಂಡ್ರು ಅಂತ, ಅದು ಹಂಗಾಗಿದೆ ಅಷ್ಟೇ. ಅದನ್ನ ನಿನ್ನೆ ರಾತ್ರಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ನೋಡಿ, ಇದು ಬರೀ ನಮ್ದು ಮಾರ್ಕ್ ಚಿತ್ರಕ್ಕೆ ಒಂದೇ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಜನಕ್ಕೆ ಇದು ತೊಂದರೆ ಆಗ್ತಾ ಇದೆ. ಕನ್ನಡ ಚಿತ್ರರಂಗದಲ್ಲಿ ಪ್ರಾಬ್ಲಮ್ ಏನಂದ್ರೆ, ಇನ್ನೂ ಪಿಕ್ಚರ್ ಓಡ್ತಾನೆ ಇರುತ್ತೆ, ಇನ್ನೂ ರನ್ನಿಂಗ್ ಆಗಿರುತ್ತೆ ಫಸ್ಟ್ ಶೋ, ಅಲ್ಲಿ ಇನ್ನೂ ಒಂದ್ ಮುಗ್ದಿರಲ್ಲ, ಎರಡೂವರೆ ಗಂಟೆ ಚಿತ್ರ ಮುಗ್ದಿರಲ್ಲ, ಆಲ್ರೆಡಿ ಹೊರಗಡೆ ಬಂದ್ರೆ ಎಲ್ಲ ಯೂಟ್ಯೂಬ್ ಅಲ್ಲಿ ಅಥವಾ ಅದು ಬೇರೆ ಬೇರೆ ಲಿಂಕ್ಗಳಲ್ಲಿ ಎಲ್ಲ ಟೆಲಿಗ್ರಾಮ್ ಅಲ್ಲಿ ಅದು ಇದೆಲ್ಲ ಬಂತು. ನಾವೇ ಕಣ್ಣಾರೆ ನೋಡಿದೀವಿ. ಪೈಲ್ವಾನ್ ಚಿತ್ರದಲ್ಲಿ ಈ ತರದ್ದೊಂದು ತೊಂದರೆ ಆಯ್ತು ನಮಗೆ. ಆ ಟೈಮಲ್ಲಿ ನಮಗೆ ಸ್ಟೇಟ್ ಕಮಿಟಿಯಿಂದ ನಮ್ಗೆಲ್ಲ ಹೇಳಿದ್ರು, ಅರ್ಜೆಂಟ್ ಆಗಿ ಎಲ್ಲೆಲ್ಲೆಲ್ಲ ನಿಮ್ಗೆ ಲಿಂಕ್ಗಳು ಬರ್ತವೆ, ಅದೆಲ್ಲ ಬಿಟ್ಟು ಬಿಟ್ಟು ಲಿಂಕ್ ನ ಡಿಲೀಟ್ ಮಾಡಿಸಿ ಅಂತ. ನಮ್ ಕೈಲಿ ಸಾಧ್ಯವಾದಷ್ಟು ನಾವೆಲ್ಲ ಡಿಲೀಟ್ ಮಾಡಿಸಿದ್ವಿ. ಆ ಟೈಮಲ್ಲಿ ನಾವು ಕೂಡ ಒಂದು ಸಂದೇಶ ಕೊಟ್ವಿ, ನಾವೆಲ್ಲ ಥಿಯೇಟರ್ಗೆ ಹೋಗಿ ಪಿಕ್ಚರ್ ನೋಡ್ಬೇಕು. Kiccha Sudeep ಅವರು ಹೋರಾಟ ಮಾಡ್ತಾ ಇರೋದು ಅವ್ರ ಯುದ್ಧಕ್ಕೆ ರೆಡಿ ಆಗ್ರಿ ಅಂತ ಹೇಳಿರೋ ಉದ್ದೇಶ ಒಂದೇ, ದಯವಿಟ್ಟು ಈ ತರದ್ ಯಾವ್ದೇ ಕೂಡ ಲಿಂಕ್ಗಳು ಬಂದ್ರು ಅವ್ನ ಡಿಲೀಟ್ ಮಾಡಿಸಿ. ನಮ್ದು ಅಂತಲ್ಲ, ಯಾವುದೇ ಕನ್ನಡ ಚಲನಚಿತ್ರರಂಗದಲ್ಲಿ ಒಂದು ಪಿಕ್ಚರ್ ಬಂದ್ರೆ ದಯವಿಟ್ಟು ಥಿಯೇಟರ್ಗೆ ಹೋಗ್ಬಿಟ್ಟು ನೋಡಿ, ಅದಕ್ಕೆ ಒಳ್ಳೆ ರೀತಿಲಿ ಅದನ್ನ welcome ಮಾಡ್ರಿ ಅಂತ ಅವ್ರು ಹೇಳಿದ್ರು.
ಈಗ ಕೆಲವೊಂದಿಷ್ಟು ಜನ ಈ ಇಂಟೆನ್ಷನ್ಲೇ ನೆಗೆಟಿವ್ ಕಾಮೆಂಟ್ ರಿವ್ಯೂ ಮಾಡೋದು ಈ ತರ ಒಂದು ಟೀಮು ಇದೆ.
ಹೌದು ಸರ್,
ಅದಕ್ಕೆ ಅಂತಾನೆ ಒಂದು ಕಾಯ್ತಾ ಇದ್ದಾರೆ ಕೆಲವೊಂದಿಷ್ಟು. ಅದು ಫ್ಯಾನ್ಸ್ ವಾರ್ ಅಂತಾನೆ ಇಟ್ಕೊಳ್ಳಿ, ಏನಾದ್ರು ಇಟ್ಕೊಳ್ಳಿ, ಆ ತರ ಇರುತ್ತೆ ಅವ್ರಿಗೆ.
ಹೌದು ಸರ್.
ಅದಕ್ಕೆ ಅವ್ರಿಗೆ ಏನ್ ಹೇಳ್ತೀರಿ?
ಇಲ್ಲ, ನಾವು ನಾವು ಬೇರೆಯವ್ರಿಗೆ ಹೇಳೋ ಅಂತ ಅಧಿಕಾರ ನಮ್ಗಿಲ್ಲ, ನಾವಾದ್ರೆ ಹೇಳ್ತೀವಿ. ನಾವು ನಮ್ಮ ಕಿಚ್ಚ ಸುದೀಪಣ್ಣ ಅಭಿಮಾನಿಗಳು ಪ್ರತಿ ವರ್ಷನೂ ಅಷ್ಟೇ, ಯಾವಾಗ್ಲೂ ಅಷ್ಟೇ. ನಾನು ಈ ಮುಖಾಂತರ ಹೇಳೋದಿಷ್ಟೇ, ಕನ್ನಡದ ಯಾರೇ ಒಬ್ಬ ಅಭಿಮಾನಿ ಆಗಿರ್ಬೋದು, ಕನ್ನಡ ಚಲನಚಿತ್ರರಂಗದ ಪ್ರತಿಯೊಬ್ಬ ನಟನಿಗೆ ಆಗಿರ್ಬೋದು, ಹೊಸಬ್ರಾಗಿರ್ಬೋದು, ಹಳಬ್ರಾಗಿರ್ಬೋದು, ಯಾವುದೇ ಚಿತ್ರ ಬಂದ್ರೆ ದಯವಿಟ್ಟು ನಾವೆಲ್ಲರೂ ಸೇರಿ ಥಿಯೇಟ್ರಿಗೆ ಹೋಗಿ ಪಿಕ್ಚರ್ನ ನೋಡೋಂಥ ಕೆಲಸ ಮಾಡೋಣ. ಇದನ್ನ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಒಂದ್ ರೂಪಾಯಿ ಲಾಭ ಇಲ್ಲ, ಎಷ್ಟೋ ಜನದ ಹೊಟ್ಟೆ ಮೇಲೆ ನಾವು ಹೊಡೆದಂಗಾಗುತ್ತೆ. ಅದನ್ನ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಕಿಚ್ಚ ಸುದೀಪ್ ಸೇನಾ ಸಮಿತಿಯಿಂದ ನಾವ್ ಹೇಳೋದಾದ್ರೆ, ದಯವಿಟ್ಟು ಈ ಕೆಲಸ ನಾವಂತಲ್ಲ, ಬೇರೆ ಅಭಿಮಾನಿಗಳಾಗ್ಲಿ ಯಾರು ಈ ತಪ್ಪು ಮಾಡಬಾರ್ದು ಅಂತ ನಾನು ಈ ಸಂದೇಶ ಕೊಡಕ್ಕೆ ಇಷ್ಟ. ಸರ್, ಈಗ ನಿಮ್ಗೆಲ್ಲ ಗೊತ್ತೇ ಇದೆ, ನಿನ್ನೆ ರಾತ್ರಿನೇ ಸುದೀಪ್ ಅಣ್ಣವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ನಾನು ಅದನ್ನ ಹೆಂಗ್ ಕೇಳಿಸ್ಕೊಳ್ತೀನಿ, ಅದ್ ಹೆಂಗ್ ರಿಸೀವ್ ಮಾಡ್ಕೊಳ್ತೀನಿ ಅನ್ನೋದ್ರ ನನ್ನ ಮೇಲೆ.
ಅಲ್ಲ, ನೀವು ನಿಮ್ಗೆ ಹೇಳಿದ್ರೆ ರೆಡಿ ಆಗಿ
ಅಲ್ಲ, ನಾವ್ ಯುದ್ಧಕ್ಕೆ ರೆಡಿ ಅಂದ್ರೆ ಇಷ್ಟೇ.
ಹೌದು, ರೆಡಿ ಆಗಿದ್ದೀವಿ, ರೆಡಿ ಆಗಿದ್ದೀವಿ.
ಅವ್ರು ನಮ್ಗೆಲ್ಲ ಅಭಿಮಾನಿಗಳ ಮುಖಾಂತರ ಅವ್ರು ಹೇಳಿರೋದೇನಂದ್ರೆ, ಆ ಯುದ್ಧ ಇಷ್ಟೇ, ಎಂತ ಪೈರಸಿನಾರ ಮಾಡ್ಲಿ, ಯಾರೇನೇ ಮಾಡಿದ್ರು ಕಿಚ್ಚ ಸುದೀಪಣ್ಣನ ಅಪ್ಪಟ ಅಭಿಮಾನಿಗಳು ಯಾರ್ಯಾರಿದ್ರಿ ಅವರೆಲ್ಲ ಥಿಯೇಟ್ರಿಗೆ ಹೋಗ್ಬಿಟ್ಟು ಪಿಕ್ಚರ್ ನೋಡಿ ಅವರಿಗೆ ಒಂದು ಯಶಸ್ವಿ ಕೊಡುವಂತ ಕೆಲಸ ಮಾಡ್ಲಿ ಅನ್ನೋದೇ ಉದ್ದೇಶ ಅಷ್ಟೇ. ಆ ತರ ಸರ್ ನೀವೇ ಹೇಳಿದ್ರಿ ಈಗ ಅರ್ಥ ಮಾಡ್ಕೊಂಡ್ರು ಅಂತ, ಅದು ಹಂಗಾಗಿದೆ ಅಷ್ಟೇ. ಅದನ್ನ ನಿನ್ನೆ ರಾತ್ರಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ನೋಡಿ, ಇದು ಬರೀ ನಮ್ದು ಮಾರ್ಕ್ ಚಿತ್ರಕ್ಕೆ ಒಂದೇ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಜನಕ್ಕೆ ಇದು ತೊಂದರೆ ಆಗ್ತಾ ಇದೆ. ಕನ್ನಡ ಚಿತ್ರರಂಗದಲ್ಲಿ ಪ್ರಾಬ್ಲಮ್ ಏನಂದ್ರೆ, ಇನ್ನೂ ಪಿಕ್ಚರ್ ಓಡ್ತಾನೆ ಇರುತ್ತೆ, ಇನ್ನೂ ರನ್ನಿಂಗ್ ಆಗಿರುತ್ತೆ ಫಸ್ಟ್ ಶೋ, ಅಲ್ಲಿ ಇನ್ನೂ ಒಂದ್ ಮುಗ್ದಿರಲ್ಲ, ಎರಡೂವರೆ ಗಂಟೆ ಚಿತ್ರ ಮುಗ್ದಿರಲ್ಲ, ಆಲ್ರೆಡಿ ಹೊರಗಡೆ ಬಂದ್ರೆ ಎಲ್ಲ ಯೂಟ್ಯೂಬ್ ಅಲ್ಲಿ ಅಥವಾ ಅದು ಬೇರೆ ಬೇರೆ ಲಿಂಕ್ಗಳಲ್ಲಿ ಎಲ್ಲ ಟೆಲಿಗ್ರಾಮ್ ಅಲ್ಲಿ ಅದು ಇದೆಲ್ಲ ಬಂತು. ನಾವೇ ಕಣ್ಣಾರೆ ನೋಡಿದೀವಿ. ಪೈಲ್ವಾನ್ ಚಿತ್ರದಲ್ಲಿ ಈ ತರದ್ದೊಂದು ತೊಂದರೆ ಆಯ್ತು ನಮಗೆ. ಆ ಟೈಮಲ್ಲಿ ನಮಗೆ ಸ್ಟೇಟ್ ಕಮಿಟಿಯಿಂದ ನಮ್ಗೆಲ್ಲ ಹೇಳಿದ್ರು, ಅರ್ಜೆಂಟ್ ಆಗಿ ಎಲ್ಲೆಲ್ಲೆಲ್ಲ ನಿಮ್ಗೆ ಲಿಂಕ್ಗಳು ಬರ್ತವೆ, ಅದೆಲ್ಲ ಬಿಟ್ಟು ಬಿಟ್ಟು ಲಿಂಕ್ ನ ಡಿಲೀಟ್ ಮಾಡಿಸಿ ಅಂತ. ನಮ್ ಕೈಲಿ ಸಾಧ್ಯವಾದಷ್ಟು ನಾವೆಲ್ಲ ಡಿಲೀಟ್ ಮಾಡಿಸಿದ್ವಿ. ಆ ಟೈಮಲ್ಲಿ ನಾವು ಕೂಡ ಒಂದು ಸಂದೇಶ ಕೊಟ್ವಿ, ನಾವೆಲ್ಲ ಥಿಯೇಟರ್ಗೆ ಹೋಗಿ ಪಿಕ್ಚರ್ ನೋಡ್ಬೇಕು.
Kiccha Sudeep ಅವರು ಹೋರಾಟ ಮಾಡ್ತಾ ಇರೋದು ಅವ್ರ ಯುದ್ಧಕ್ಕೆ ರೆಡಿ ಆಗ್ರಿ ಅಂತ ಹೇಳಿರೋ ಉದ್ದೇಶ ಒಂದೇ, ದಯವಿಟ್ಟು ಈ ತರದ್ ಯಾವ್ದೇ ಕೂಡ ಲಿಂಕ್ಗಳು ಬಂದ್ರು ಅವ್ನ ಡಿಲೀಟ್ ಮಾಡಿಸಿ. ನಮ್ದು ಅಂತಲ್ಲ, ಯಾವುದೇ ಕನ್ನಡ ಚಲನಚಿತ್ರರಂಗದಲ್ಲಿ ಒಂದು ಪಿಕ್ಚರ್ ಬಂದ್ರೆ ದಯವಿಟ್ಟು ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡಿ, ಅದಕ್ಕೆ ಒಳ್ಳೆ ರೀತಿಲಿ ಅದನ್ನ welcome ಮಾಡ್ರಿ ಅಂತ ಅವ್ರು ಹೇಳಿದ್ರು.
ಈಗ ಕೆಲವೊಂದಿಷ್ಟು ಜನ ಈ ಇಂಟೆನ್ಷನ್ಲೇ ನೆಗೆಟಿವ್ ಕಾಮೆಂಟ್ ರಿವ್ಯೂ ಮಾಡೋದು ಈ ತರ ಒಂದು ಟೀಮು ಇದೆ.
ಹೌದು ಸರ್,
ಅದಕ್ಕೆ ಅಂತಾನೆ ಒಂದು ಕಾಯ್ತಾ ಇದ್ದಾರೆ ಕೆಲವೊಂದಿಷ್ಟು. ಅದು ಫ್ಯಾನ್ಸ್ ವಾರ್ ಅಂತಾನೆ ಇಟ್ಕೊಳ್ಳಿ, ಏನಾದ್ರು ಇಟ್ಕೊಳ್ಳಿ, ಆ ತರ ಇರುತ್ತೆ ಅವ್ರಿಗೆ.
ಹೌದು ಸರ್.
ಅದಕ್ಕೆ ಅವ್ರಿಗೆ ಏನ್ ಹೇಳ್ತೀರಿ?
ಇಲ್ಲ, ನಾವು ನಾವು ಬೇರೆಯವ್ರಿಗೆ ಹೇಳೋ ಅಂತ ಅಧಿಕಾರ ನಮ್ಗಿಲ್ಲ, ನಾವಾದ್ರೆ ಹೇಳ್ತೀವಿ. ನಾವು ನಮ್ಮ ಕಿಚ್ಚ ಸುದೀಪಣ್ಣ ಅಭಿಮಾನಿಗಳು ಪ್ರತಿ ವರ್ಷನೂ ಅಷ್ಟೇ, ಯಾವಾಗ್ಲೂ ಅಷ್ಟೇ. ನಾನು ಈ ಮುಖಾಂತರ ಹೇಳೋದಿಷ್ಟೇ, ಕನ್ನಡದ ಯಾರೇ ಒಬ್ಬ ಅಭಿಮಾನಿ ಆಗಿರ್ಬೋದು, ಕನ್ನಡ ಚಲನಚಿತ್ರರಂಗದ ಪ್ರತಿಯೊಬ್ಬ ನಟನಿಗೆ ಆಗಿರ್ಬೋದು, ಹೊಸಬ್ರಾಗಿರ್ಬೋದು, ಹಳಬ್ರಾಗಿರ್ಬೋದು, ಯಾವುದೇ ಚಿತ್ರ ಬಂದ್ರೆ ದಯವಿಟ್ಟು ನಾವೆಲ್ಲರೂ ಸೇರಿ ಥಿಯೇಟ್ರಿಗೆ ಹೋಗಿ ಪಿಕ್ಚರ್ನ ನೋಡೋಂಥ ಕೆಲಸ ಮಾಡೋಣ. ಇದನ್ನ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಒಂದ್ ರೂಪಾಯಿ ಲಾಭ ಇಲ್ಲ, ಎಷ್ಟೋ ಜನದ ಹೊಟ್ಟೆ ಮೇಲೆ ನಾವು ಹೊಡೆದಂಗಾಗುತ್ತೆ. ಅದನ್ನ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಕಿಚ್ಚ ಸುದೀಪ್ ಸೇನಾ ಸಮಿತಿಯಿಂದ ನಾವ್ ಹೇಳೋದಾದ್ರೆ ದಯವಿಟ್ಟು ಈ ಕೆಲಸ ನಾವಂತಲ್ಲ, ಬೇರೆ ಅಭಿಮಾನಿಗಳಾಗ್ಲಿ ಯಾರು ಈ ತಪ್ಪು ಮಾಡಬಾರ್ದು ಅಂತ ನಾನು ಈ ಸಂದೇಶ ಕೊಡಕ್ಕೆ ಇಷ್ಟ. ಸರ್, ಈಗ ನಿಮ್ಗೆಲ್ಲ ಗೊತ್ತೇ ಇದೆ, ನಿನ್ನೆ ರಾತ್ರಿನೇ ಸುದೀಪ್ ಅಣ್ಣವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ನಾನು ಅದನ್ನ ಹೆಂಗ್ ಕೇಳಿಸ್ಕೊಳ್ತೀನಿ, ಅದ್ ಹೆಂಗ್ ರಿಸೀವ್ ಮಾಡ್ಕೊಳ್ತೀನಿ ಅನ್ನೋದ್ರ ಮೇಲೆ ನನ್ ಮೇಲೆ
ಅಲ್ಲ, ನೀವು ನಿಮ್ಗೆ ಹೇಳಿದ್ರೆ ರೆಡಿ ಆಗಿ
ಅಲ್ಲ, ನಾವ್ ಯುದ್ಧಕ್ಕೆ ರೆಡಿ ಅಂದ್ರೆ ಇಷ್ಟೇ.
ಹೌದು, ರೆಡಿ ಆಗಿದ್ದೀವಿ, ರೆಡಿ ಆಗಿದ್ದೀವಿ.
ಅವ್ರು ನಮ್ಗೆಲ್ಲ ಅಭಿಮಾನಿಗಳ ಮುಖಾಂತರ ಅವ್ರು ಹೇಳಿರೋದೇನಂದ್ರೆ, ಆ ಯುದ್ಧ ಇಷ್ಟೇ, ಎಂತ ಪೈರಸಿನಾರ ಮಾಡ್ಲಿ, ಯಾರೇನೇ ಮಾಡಿದ್ರು ಕಿಚ್ಚ ಸುದೀಪಣ್ಣನ ಅಪ್ಪಟ ಅಭಿಮಾನಿಗಳು ಯಾರ್ಯಾರಿದ್ರಿ ಅವರೆಲ್ಲ ಥಿಯೇಟ್ರಿಗೆ ಹೋಗ್ಬಿಟ್ಟು ಪಿಕ್ಚರ್ ನೋಡಿ ಅವರಿಗೆ ಒಂದು ಯಶಸ್ವಿ ಕೊಡೋಂತ ಕೆಲಸ ಮಾಡ್ಲಿ ಅನ್ನೋದೇ ಉದ್ದೇಶ ಅಷ್ಟೇ. ಆ ತರ ಸರ್ ನೀವ್ ಹೇಳಿದ್ರಿ ಈಗ ಅರ್ಥ ಮಾಡ್ಕೊಂಡ್ರು ಅಂತ, ಅದು ಹಂಗಾಗಿದೆ ಅಷ್ಟೇ. ಅದನ್ನ ನಿನ್ನೆ ರಾತ್ರಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ನೋಡಿ, ಇದು ಬರೇ ನಮ್ದು ಮಾರ್ಕ್ ಚಿತ್ರಕ್ಕೆ ಒಂದೇ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಜನಕ್ಕೆ ಇದು ತೊಂದರೆ ಆಗ್ತಾ ಇದೆ. ಕನ್ನಡ ಚಿತ್ರರಂಗದಲ್ಲಿ ಪ್ರಾಬ್ಲಮ್ ಏನಂದ್ರೆ, ಇನ್ನೂ ಪಿಕ್ಚರ್ ಓಡ್ತಾನೆ ಇರುತ್ತೆ, ಇನ್ನೂ ರನ್ನಿಂಗ್ ಆಗಿರುತ್ತೆ ಫಸ್ಟ್ ಶೋ, ಅಲ್ಲಿ ಇನ್ನೂ ಒಂದ್ ಮುಗ್ದಿರಲ್ಲ, ಎರಡೂವರೆ ಗಂಟೆ ಚಿತ್ರ ಮುಗ್ದಿರಲ್ಲ, ಆಲ್ರೆಡಿ ಹೊರಗಡೆ ಬಂದ್ರೆ ಎಲ್ಲ ಯೂಟ್ಯೂಬ್ ಅಲ್ಲಿ ಅಥವಾ ಅದು ಬೇರೆ ಬೇರೆ ಲಿಂಕ್ಗಳಲ್ಲಿ ಎಲ್ಲ ಟೆಲಿಗ್ರಾಮ್ ಅಲ್ಲಿ ಅದು ಇದೆಲ್ಲ ಬಂತು. ನಾವೇ ಕಣ್ಣಾರೆ ನೋಡಿದೀವಿ. ಪೈಲ್ವಾನ್ ಚಿತ್ರದಲ್ಲಿ ಈ ತರದ್ದೊಂದು ತೊಂದರೆ ಆಯ್ತು ನಮಗೆ. ಆ ಟೈಮಲ್ಲಿ ನಮಗೆ ಸ್ಟೇಟ್ ಕಮಿಟಿಯಿಂದ ನಮ್ಗೆಲ್ಲ ಹೇಳಿದ್ರು, ಅರ್ಜೆಂಟ್ ಆಗಿ ಎಲ್ಲೆಲ್ಲೆಲ್ಲ ನಿಮ್ಗೆ ಲಿಂಕ್ಗಳು ಬರ್ತವೆ, ಅದೆಲ್ಲ ಬಿಟ್ಟು ಬಿಟ್ಟು ಲಿಂಕ್ ನ ಡಿಲೀಟ್ ಮಾಡಿಸಿ ಅಂತ. ನಮ್ ಕೈಲಿ ಸಾಧ್ಯವಾದಷ್ಟು ನಾವೆಲ್ಲ ಡಿಲೀಟ್ ಮಾಡಿಸಿದ್ವಿ. ಆ ಟೈಮಲ್ಲಿ ನಾವು ಕೂಡ ಒಂದು ಸಂದೇಶ ಕೊಟ್ವಿ, ನಾವೆಲ್ಲ ಥಿಯೇಟ್ರಿಗೆ ಹೋಗಿ ಪಿಕ್ಚರ್ ನೋಡ್ಬೇಕು. Kiccha Sudeep ಅವರು ಹೋರಾಟ ಮಾಡ್ತಾ ಇರೋದು ಅವ್ರ ಯುದ್ಧಕ್ಕೆ ರೆಡಿ ಆಗ್ರಿ ಅಂತ ಹೇಳಿರೋ ಉದ್ದೇಶ ಒಂದೇ, ದಯವಿಟ್ಟು ಈ ತರದ್ ಯಾವ್ದೇ ಕೂಡ ಲಿಂಕ್ಗಳು ಬಂದ್ರು ಅವ್ನ ಡಿಲೀಟ್ ಮಾಡಿಸಿ. ನಮ್ದು ಅಂತಲ್ಲ, ಯಾವುದೇ ಕನ್ನಡ ಚಲನಚಿತ್ರರಂಗದಲ್ಲಿ ಒಂದು ಪಿಕ್ಚರ್ ಬಂದ್ರೆ ದಯವಿಟ್ಟು ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡಿ, ಅದಕ್ಕೆ ಒಳ್ಳೆ ರೀತಿಲಿ ಅದನ್ನ welcome ಮಾಡ್ರಿ ಅಂತ ಅವ್ರು ಹೇಳಿದ್ರು.
ಈಗ ಕೆಲವೊಂದಿಷ್ಟು ಜನ ಈ ಇಂಟೆನ್ಷನ್ಲೇ ನೆಗೆಟಿವ್ ಕಾಮೆಂಟ್ ರಿವ್ಯೂ ಮಾಡೋದು ಈ ತರ ಒಂದು ಟೀಮು ಇದೆ.
ಹೌದು ಸರ್,
ಅದಕ್ಕೆ ಅಂತಾನೆ ಒಂದು ಕಾಯ್ತಾ ಇದ್ದಾರೆ ಕೆಲವೊಂದಿಷ್ಟು. ಅದು ಫ್ಯಾನ್ಸ್ ವಾರ್ ಅಂತಾರೆ ಇಟ್ಕೊಳ್ಳಿ, ಏನಾದ್ರು ಇಟ್ಕೊಳ್ಳಿ, ಆ ತರ ಇರುತ್ತೆ ಅವ್ರಿಗೆ.
ಹೌದು ಸರ್.
ಅದಕ್ಕೆ ಅವ್ರಿಗೆ ಏನ್ ಹೇಳ್ತೀರಿ?
ಇಲ್ಲ, ನಾವು ನಾವು ಬೇರೆಯವ್ರಿಗೆ ಹೇಳೋ ಅಂತ ಅಧಿಕಾರ ನಮ್ಗಿಲ್ಲ, ನಾವಾದ್ರೆ ಹೇಳ್ತೀವಿ. ನಾವು ನಮ್ಮ ಕಿಚ್ಚ ಸುದೀಪಣ್ಣ ಅಭಿಮಾನಿಗಳು ಪ್ರತಿ ವರ್ಷನೂ ಅಷ್ಟೇ, ಯಾವಾಗ್ಲೂ ಅಷ್ಟೇ. ನಾನು ಈ ಮುಖಾಂತರ ಹೇಳೋದಿಷ್ಟೇ, ಕನ್ನಡದ ಯಾರೇ ಒಬ್ಬ ಅಭಿಮಾನಿ ಆಗಿರ್ಬೋದು, ಕನ್ನಡ ಚಲನಚಿತ್ರರಂಗದ ಪ್ರತಿಯೊಬ್ಬ ನಟನಿಗೆ ಆಗಿರ್ಬೋದು, ಹೊಸಬ್ರಾಗಿರ್ಬೋದು, ಹಳಬ್ರಾಗಿರ್ಬೋದು, ಯಾವುದೇ ಚಿತ್ರ ಬಂದ್ರೆ ದಯವಿಟ್ಟು ನಾವೆಲ್ಲರೂ ಸೇರಿ ಥಿಯೇಟ್ರಿಗೆ ಹೋಗಿ ಪಿಕ್ಚರ್ನ ನೋಡೋಂಥ ಕೆಲಸ ಮಾಡೋಣ. ಇದನ್ನ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಒಂದ್ ರೂಪಾಯಿ ಲಾಭ ಇಲ್ಲ, ಎಷ್ಟೋ ಜನದ ಹೊಟ್ಟೆ ಮೇಲೆ ನಾವು ಹೊಡೆದಂಗಾಗುತ್ತೆ. ಅದನ್ನ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಕಿಚ್ಚ ಸುದೀಪ್ ಸೇನಾ ಸಮಿತಿಯಿಂದ ನಾವ್ ಹೇಳೋದಾದ್ರೆ, ದಯವಿಟ್ಟು ಈ ಕೆಲಸ ನಾವಂತಲ್ಲ, ಬೇರೆ ಅಭಿಮಾನಿಗಳಾಗ್ಲಿ ಯಾರು ಈ ತಪ್ಪು ಮಾಡಬಾರ್ದು ಅಂತ ನಾನು ಈ ಸಂದೇಶ ಕೊಡಕ್ಕೆ ಇಷ್ಟ.